ಸಾಲು ಸಾಲು ಎಡವಟ್ಟು, ಡಿಕೆಶಿ ಬಾಯಿಗೆ ಬೀಗ ಹಾಕ್ತಾ ಹೈಕಮಾಂಡ್. ನಾನು ಸತ್ಯವನ್ನ ಹೇಳಿದ್ರೆ ಯಾರು ಕೂಡ ಸಹಿಸೋದಿಲ್ಲ, ಪ್ರಮೋದಾದೇವಿ ಸೇರಿದಂತೆ ಯಾರು ಕೂಡ ಸಹಿಸೋದಿಲ್ಲ. ನಾನು ಏನೇ ಮಾತಾಡಿದ್ರು ತಪ್ಪು ಕಂಡು ಹಿಡಿತಾರೆ, ನಾನೇನು ಮಾತಾಡಲ್ಲ ಅಂತ ಡಿಕೆ ಶಿವಕುಮಾರ್ ಬೆಂಗಳೂರಿನಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ನಾನು ಸತ್ಯ ಹೇಳಿದರೆ ಸಹಿಸ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳಿದ್ದಾರೆ. ಮೊನ್ನೆ RSS ಪ್ರಾರ್ಥನಾ ಗೀತೆಯನ್ನ ಹೇಳಿದಾರಲ್ಲ ಸೆಷನ್ನಲ್ಲಿ, ಅದು ಭಾರಿ ಚರ್ಚೆಗೆ ಗ್ರಾಸಾಗಿತ್ತು. ಅದ್ರ ಬಗ್ಗೆಯೂ ಕೂಡ ಈಗ ಸ್ಪಷ್ಟನೆ ಕೊಟ್ಟರು ಅಂತ ಅನ್ಸುತ್ತೆ. ನಾನು ಸತ್ಯ ಹೇಳಿದ್ದೀನಿ, ಇದು ಕೆಲವ್ರಿಗೆ ಸಹಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಂತ ಹೇಳಿ. ಇನ್ನ ರಾಜಮಾತೆ Pramoda Devi Wadiyar ಅವರ ವಿಚಾರವನ್ನು ಕೂಡ ಇಲ್ಲಿ ಅವರು ಪ್ರಸ್ತಾಪ ಮಾಡಿದ್ದಾರೆ.
ಈಗ ನೋಡಿ, ನಾನು ಕೆಲವು ಸತ್ಯಗಳು ಹೇಳಿದ್ರೆ ಕೆಲವರಿಗೆ ಸಹಿಸಲ್ಲ. ಪ್ರಮೋದೇವಿ ದೇವ್ರಿಗೂ ಇರ್ಬೋದು, ಯದುವೀರ್ ಇರ್ಬೋದು, ಅಸೆಂಬ್ಲಿಲಿ ಇರ್ಬೋದು, ಏನು ಹೇಳಿದ್ರು ಕೂಡ ಅದಕ್ಕೆ ಬರೀ ತಪ್ಪು ಕಂಡುಹಿಡಿಯೋದೇ ಒಂದು ದೊಡ್ಡ ಕೆಲಸ. ರಾಜಕೀಯದವ್ರು ಇರ್ಬೋದು, ಮಾಧ್ಯಮದವ್ರು ಇರ್ಬೋದು, ಎಲ್ಲರೂ ಇರ್ಬೋದು, ಏನೋ ನಡೀತಾ ಇದೆ. ಸೊ ಅದಕ್ಕೆ ನಾನು ಬೆಟರ್ not speak. ಬೇರೆ ಲೀಡರ್ಸ್ ಇದ್ದಾರೆ, ಬೇರೆ ಇವ್ರನ್ನ ಸ್ಪೋಕ್ಸ್ಮನ್ಸ್ ಇದ್ದಾರೆ, ಅವ್ರ ಹತ್ರ ಮಾತಾಡ. ಈಗ
DCM DK Shivakumar ಸಾಲು ಸಾಲು ಎಡವಟ್ಟು, ಡಿಕೆಶಿ ಬಾಯಿಗೆ ಬೀಗ ಹಾಕ್ತಾ ಹೈಕಮಾಂಡ್. ನಾನು ಸತ್ಯವನ್ನ ಹೇಳಿದ್ರೆ ಯಾರು ಕೂಡ ಸಹಿಸೋದಿಲ್ಲ, ಪ್ರಮೋದಾದೇವಿ ಸೇರಿದಂತೆ ಯಾರು ಕೂಡ ಸಹಿಸೋದಿಲ್ಲ. ನಾನು ಏನೇ ಮಾತಾಡಿದ್ರು ತಪ್ಪು ಕಂಡು ಹಿಡಿತಾರೆ, ನಾನೇನು ಮಾತಾಡಲ್ಲ ಅಂತ ಡಿಕೆ ಶಿವಕುಮಾರ್ ಬೆಂಗಳೂರಿನಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ನಾನು ಸತ್ಯ ಹೇಳಿದರೆ ಸಹಿಸ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳಿದ್ದಾರೆ. ಮೊನ್ನೆ RSS ಪ್ರಾರ್ಥನಾ ಗೀತೆಯನ್ನ ಹೇಳಿದಾರಲ್ಲ ಸೆಷನ್ನಲ್ಲಿ, ಅದು ಭಾರಿ ಚರ್ಚೆಗೆ ಗ್ರಾಸಾಗಿತ್ತು. ಅದ್ರ ಬಗ್ಗೆಯೂ ಕೂಡ ಈಗ ಸ್ಪಷ್ಟನೆ ಕೊಟ್ಟರು ಅಂತ ಅನ್ಸುತ್ತೆ. ನಾನು ಸತ್ಯ ಹೇಳಿದ್ದೀನಿ, ಇದು ಕೆಲವ್ರಿಗೆ ಸಹಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಂತ ಹೇಳಿ. ಇನ್ನ ರಾಜಮಾತೆ Pramoda Devi Wadiyar ಅವರ ವಿಚಾರವನ್ನು ಕೂಡ ಇಲ್ಲಿ ಅವರು ಪ್ರಸ್ತಾಪ ಮಾಡಿದ್ದಾರೆ.
ಈಗ ನೋಡಿ, ನಾನು ಕೆಲವು ಸತ್ಯಗಳು ಹೇಳಿದ್ರೆ ಕೆಲವರಿಗೆ ಸಹಿಸಲ್ಲ. ಪ್ರಮೋದೇವಿ ದೇವ್ರಿಗೂ ಇರ್ಬೋದು, ಯದುವೀರ್ ಇರ್ಬೋದು, ಅಸೆಂಬ್ಲಿಲಿ ಇರ್ಬೋದು, ಏನು ಹೇಳಿದ್ರು ಕೂಡ ಅದಕ್ಕೆ ಬರೀ ತಪ್ಪು ಕಂಡುಹಿಡಿಯೋದೇ ಒಂದು ದೊಡ್ಡ ಕೆಲಸ. ರಾಜಕೀಯದವ್ರು ಇರ್ಬೋದು, ಮಾಧ್ಯಮದವ್ರು ಇರ್ಬೋದು, ಎಲ್ಲರೂ ಇರ್ಬೋದು, ಏನೋ ನಡೀತಾ ಇದೆ. ಸೊ ಅದಕ್ಕೆ ನಾನು ಬೆಟರ್ not speak. ಬೇರೆ ಲೀಡರ್ಸ್ ಇದ್ದಾರೆ, ಬೇರೆ ಇವ್ರನ್ನ ಸ್ಪೋಕ್ಸ್ಮನ್ಸ್ ಇದ್ದಾರೆ, ಅವ್ರ ಹತ್ರ ಮಾತಾಡ. ಈಗ.
DCM DK Shivakumar ಸಾಲು ಸಾಲು ಎಡವಟ್ಟು, ಡಿಕೆಶಿ ಬಾಯಿಗೆ ಬೀಗ ಹಾಕ್ತಾ ಹೈಕಮಾಂಡ್. ನಾನು ಸತ್ಯವನ್ನ ಹೇಳಿದ್ರೆ ಯಾರು ಕೂಡ ಸಹಿಸೋದಿಲ್ಲ, ಪ್ರಮೋದಾದೇವಿ ಸೇರಿದಂತೆ ಯಾರು ಕೂಡ ಸಹಿಸೋದಿಲ್ಲ. ನಾನು ಏನೇ ಮಾತಾಡಿದ್ರು ತಪ್ಪು ಕಂಡು ಹಿಡಿತಾರೆ, ನಾನೇನು ಮಾತಾಡಲ್ಲ ಅಂತ ಡಿಕೆ ಶಿವಕುಮಾರ್ ಬೆಂಗಳೂರಿನಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ.
ನಾನು ಸತ್ಯ ಹೇಳಿದರೆ ಸಹಿಸಿಕೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳಿದ್ದಾರೆ. ಮೊನ್ನೆ RSS ಪ್ರಾರ್ಥನಾ ಗೀತೆಯನ್ನ ಹೇಳಿದಾರಲ್ಲ ಸೆಷನ್ನಲ್ಲಿ, ಅದು ಭಾರಿ ಚರ್ಚೆಗೆ ಗ್ರಾಸಾಗಿತ್ತು. ಅದ್ರ ಬಗ್ಗೆಯೂ ಕೂಡ ಈಗ ಸ್ಪಷ್ಟನೆ ಕೊಟ್ಟರು ಅಂತ ಅನ್ಸುತ್ತೆ. ನಾನು ಸತ್ಯ ಹೇಳಿದ್ದೀನಿ, ಇದು ಕೆಲವ್ರಿಗೆ ಸಹಿಸಿಕೊಳ್ಳೋದಕ್ಕೆ ಆಗೋದಿಲ್ಲ ಅಂತ ಹೇಳಿ. ಇನ್ನ ರಾಜಮಾತೆ Pramoda Devi Wadiyar ಅವರ ವಿಚಾರವನ್ನು ಕೂಡ ಇಲ್ಲಿ ಅವರು ಪ್ರಸ್ತಾಪ ಮಾಡಿದ್ದಾರೆ.
ಈಗ ನೋಡಿ, ನಾನು ಕೆಲವು ಸತ್ಯಗಳು ಹೇಳಿದ್ರೆ ಕೆಲವರಿಗೆ ಸಹಿಸಲ್ಲ. ಪ್ರಮೋದ ವೈದ್ಯವ್ರಿಗೂ ಇರ್ಬೋದು, ಯದುವೀರ್ ಇರ್ಬೋದು, ಅಸೆಂಬ್ಲಿಲಿ ಇರ್ಬೋದು, ಏನು ಹೇಳಿದ್ರು ಕೂಡ ಅದಕ್ಕೆ ಬರೀ ತಪ್ಪು ಕಂಡುಹಿಡಿಯೋದೇ ಒಂದು ದೊಡ್ಡ ಕೆಲಸ. ರಾಜಕೀಯದವ್ರು ಇರ್ಬೋದು, ಮಾಧ್ಯಮದವ್ರು ಇರ್ಬೋದು, ಎಲ್ಲರೂ ಇರ್ಬೋದು, ಏನೋ ನಡೀತಾ ಇದೆ. ಸೊ ಅದಕ್ಕೆ ನಾನು ಬೆಟರ್ not speak. ಬೇರೆ ಲೀಡರ್ಸ್ ಇದ್ದಾರೆ, ಬೇರೆ ಇವ್ರನ್ನ ಸ್ಪೋಕ್ಸ್ಮನ್ಸ್ ಇದ್ದಾರೆ, ಅವ್ರ ಹತ್ರ ಮಾತಾಡಿ. ಈಗ
DCM DK Shivakumar ಇಂದ ಸಾಲು ಸಾಲು ಎಡವಟ್ಟು, ಡಿಕೆಶಿ ಬಾಯಿಗೆ ಬೀಗ ಹಾಕ್ತಾ ಹೈಕಮಾಂಡ್. ನಾನು ಸತ್ಯವನ್ನ ಹೇಳಿದ್ರೆ ಯಾರು ಕೂಡ ಸಹಿಸೋದಿಲ್ಲ, ಪ್ರಮೋದಾದೇವಿ ಸೇರಿದಂತೆ ಯಾರು ಕೂಡ ಸಹಿಸೋದಿಲ್ಲ. ನಾನು ಏನೇ ಮಾತಾಡಿದ್ರು ತಪ್ಪು ಕಂಡು ಹಿಡಿತಾರೆ, ನಾನೇನು ಮಾತಾಡಲ್ಲ ಅಂತ DK Shivakumar ಬೆಂಗಳೂರಿನಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ನಾನು ಸತ್ಯ ಹೇಳಿದರೆ ಸಹಿಸಿಕೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳಿದ್ದಾರೆ. ಮೊನ್ನೆ RSS ಪ್ರಾರ್ಥನಾ ಗೀತೆಯನ್ನ ಹೇಳಿದಾರಲ್ಲ ಸೆಷನ್ನಲ್ಲಿ, ಅದು ಭಾರಿ ಚರ್ಚೆಗೆ ಗ್ರಾಸಾಗಿತ್ತು. ಅದ್ರ ಬಗ್ಗೆಯೂ ಕೂಡ ಈಗ ಸ್ಪಷ್ಟನೆ ಕೊಟ್ಟರು ಅಂತ ಅನ್ಸುತ್ತೆ. ನಾನು ಸತ್ಯ ಹೇಳಿದ್ದೀನಿ, ಇದು ಕೆಲವ್ರಿಗೆ ಸಹಿಸಿಕೊಳ್ಳೋದಕ್ಕೆ ಆಗೋದಿಲ್ಲ ಅಂತ ಹೇಳಿ. ಇನ್ನ ರಾಜಮಾತೆ Pramoda Devi Wadiyar ಅವರ ವಿಚಾರವನ್ನು ಕೂಡ ಇಲ್ಲಿ ಅವರು ಪ್ರಸ್ತಾಪ ಮಾಡಿದ್ದಾರೆ.
ಈಗ ನೋಡಿ, ನಾನು ಕೆಲವು ಸತ್ಯಗಳು ಹೇಳಿದ್ರೆ ಕೆಲವರಿಗೆ ಸಹಿಸಲ್ಲ. ಪ್ರಮೋದ ವೈದ್ಯವ್ರಿಗೂ ಇರ್ಬೋದು, ಯದುವೀರ್ ಇರ್ಬೋದು, ಅಸೆಂಬ್ಲಿಲಿ ಇರ್ಬೋದು, ಏನು ಹೇಳಿದ್ರು ಕೂಡ ಅದಕ್ಕೆ ಬರೀ ತಪ್ಪು ಕಂಡುಹಿಡಿಯೋದೇ ಒಂದು ದೊಡ್ಡ ಕೆಲಸ. ರಾಜಕೀಯದವ್ರು ಇರ್ಬೋದು, ಮಾಧ್ಯಮದವ್ರು ಇರ್ಬೋದು, ಎಲ್ಲರೂ ಇರ್ಬೋದು, ಏನೋ ನಡೀತಾ ಇದೆ. ಸೊ ಅದಕ್ಕೆ ನಾನು ಬೆಟರ್ not speak. ಬೇರೆ ಲೀಡರ್ಸ್ ಇದ್ದಾರೆ, ಬೇರೆ ಇವ್ರನ್ನ ಸ್ಪೋಕ್ಸ್ಮನ್ಸ್ ಇದ್ದಾರೆ, ಅವ್ರ ಹತ್ರ ಮಾತಾಡಿ. ಈಗ.
DCM DK Shivakumar ಇಂದ ಸಾಲು ಸಾಲು ಎಡವಟ್ಟು, ಡಿಕೆಶಿ ಬಾಯಿಗೆ ಬೀಗ ಹಾಕ್ತಾ ಹೈಕಮಾಂಡ್. ನಾನು ಸತ್ಯವನ್ನ ಹೇಳಿದ್ರೆ ಯಾರು ಕೂಡ ಸಹಿಸೋದಿಲ್ಲ, ಪ್ರಮೋದಾದೇವಿ ಸೇರಿದಂತೆ ಯಾರು ಕೂಡ ಸಹಿಸೋದಿಲ್ಲ. ನಾನು ಏನೇ ಮಾತಾಡಿದ್ರು ತಪ್ಪು ಕಂಡು ಹಿಡಿತಾರೆ, ನಾನೇನು ಮಾತಾಡಲ್ಲ ಅಂತ DK Shivakumar ಬೆಂಗಳೂರಿನಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ನಾನು ಸತ್ಯ ಹೇಳಿದರೆ ಸಹಿಸಿಕೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳಿದ್ದಾರೆ. ಮೊನ್ನೆ RSS ಪ್ರಾರ್ಥನಾ ಗೀತೆಯನ್ನ ಹೇಳಿದಾರಲ್ಲ ಸೆಷನ್ನಲ್ಲಿ, ಅದು ಭಾರಿ ಚರ್ಚೆಗೆ ಗ್ರಾಸಾಗಿತ್ತು. ಅದ್ರ ಬಗ್ಗೆಯೂ ಕೂಡ ಈಗ ಸ್ಪಷ್ಟನೆ ಕೊಟ್ಟರು ಅಂತ ಅನ್ಸುತ್ತೆ. ನಾನು ಸತ್ಯ ಹೇಳಿದ್ದೀನಿ, ಇದು ಕೆಲವ್ರಿಗೆ ಸಹಿಸಿಕೊಳ್ಳೋದಕ್ಕೆ ಆಗೋದಿಲ್ಲ ಅಂತ ಹೇಳಿ. ಇನ್ನ ರಾಜಮಾತೆ Pramoda Devi Wadiyar ಅವರ ವಿಚಾರವನ್ನು ಕೂಡ ಇಲ್ಲಿ ಅವರು ಪ್ರಸ್ತಾಪ ಮಾಡಿದ್ದಾರೆ.
ಈಗ ನೋಡಿ, ನಾನು ಕೆಲವು ಸತ್ಯಗಳು ಹೇಳಿದ್ರೆ ಕೆಲವರಿಗೆ ಸಹಿಸಲ್ಲ. ಪ್ರಮೋದೇವಿ ದೇವ್ರಿಗೂ ಇರ್ಬೋದು, ಯದುವೀರ್ ಇರ್ಬೋದು, ಅಸೆಂಬ್ಲಿಲಿ ಇರ್ಬೋದು, ಏನು ಹೇಳಿದ್ರು ಕೂಡ ಅದಕ್ಕೆ ಬರೀ ತಪ್ಪು ಕಂಡುಹಿಡಿಯೋದೇ ಒಂದು ದೊಡ್ಡ ಕೆಲಸ. ರಾಜಕೀಯದವ್ರು ಇರ್ಬೋದು, ಮಾಧ್ಯಮದವ್ರು ಇರ್ಬೋದು, ಎಲ್ಲರೂ ಇರ್ಬೋದು, ಏನೋ ನಡೀತಾ ಇದೆ. ಸೊ ಅದಕ್ಕೆ ನಾನು ಬೆಟರ್ not speak. ಬೇರೆ ಲೀಡರ್ಸ್ ಇದ್ದಾರೆ, ಬೇರೆ ಇವ್ರನ್ನ ಸ್ಪೋಕ್ಸ್ಮನ್ಸ್ ಇದ್ದಾರೆ, ಅವ್ರ ಹತ್ರ ಮಾತಾಡಿ.
ಸಂತೋಷ್
ಈಗ
DCM DK Shivakumar ಇಂದ ಸಾಲು ಸಾಲು ಎಡವಟ್ಟು. ಡಿಕೆಶಿ ಬಾಯಿಗೆ ಬೀಗ ಹಾಕ್ತಾ ಹೈಕಮಾಂಡ್. ನಾನು ಸತ್ಯವನ್ನ ಹೇಳಿದ್ರೆ ಯಾರು ಕೂಡ ಸಹಿಸೋದಿಲ್ಲ, ಪ್ರಮೋದಾದೇವಿ ಸೇರಿದಂತೆ ಯಾರು ಕೂಡ ಸಹಿಸೋದಿಲ್ಲ. ನಾನು ಏನೇ ಮಾತಾಡಿದ್ರು ತಪ್ಪು ಕಂಡು ಹಿಡಿತಾರೆ, ನಾನೇನು ಮಾತಾಡಲ್ಲ ಅಂತ DK Shivakumar ಬೆಂಗಳೂರಿನಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ನಾನು ಸತ್ಯ ಹೇಳಿದರೆ ಸಹಿಸ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳಿದ್ದಾರೆ. ಮೊನ್ನೆ RSS ಪ್ರಾರ್ಥನಾ ಗೀತೆಯನ್ನ ಹೇಳಿದಾರಲ್ಲ ಸೆಷನ್ನಲ್ಲಿ, ಅದು ಭಾರಿ ಚರ್ಚೆಗೆ ಗ್ರಾಸಾಗಿತ್ತು. ಅದ್ರ ಬಗ್ಗೆಯೂ ಕೂಡ ಈಗ ಸ್ಪಷ್ಟನೆ ಕೊಟ್ಟರು ಅಂತ ಅನ್ಸುತ್ತೆ. ನಾನು ಸತ್ಯ ಹೇಳಿದ್ದೀನಿ, ಇದು ಕೆಲವ್ರಿಗೆ ಸಹಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಂತ ಹೇಳಿ. ಇನ್ನ ರಾಜಮಾತೆ Pramoda Devi Wadiyar ಅವರ ವಿಚಾರವನ್ನು ಕೂಡ ಇಲ್ಲಿ ಅವರು ಪ್ರಸ್ತಾಪ ಮಾಡಿದ್ದಾರೆ.
ಸಂತೋಷ್
ಈಗ ನೋಡಿ, ನಾನು ಕೆಲವು ಸತ್ಯಗಳು ಹೇಳಿದ್ರೆ ಕೆಲವರಿಗೆ ಸಹಿಸಲ್ಲ. ಪ್ರಮೋದೇವಿ ದೇವ್ರಿಗೂ ಇರ್ಬೋದು, ಯದುವೀರ್ ಇರ್ಬೋದು, ಅಸೆಂಬ್ಲಿಲಿ ಇರ್ಬೋದು, ಏನು ಹೇಳಿದ್ರು ಕೂಡ ಅದಕ್ಕೆ ಬರೀ ತಪ್ಪು ಕಂಡುಹಿಡಿಯೋದೇ ಒಂದು ದೊಡ್ಡ ಕೆಲಸ. ರಾಜಕೀಯದವ್ರು ಇರ್ಬೋದು, ಮಾಧ್ಯಮದವ್ರು ಇರ್ಬೋದು, ಎಲ್ಲರೂ ಇರ್ಬೋದು, ಏನೋ ನಡೀತಾ ಇದೆ. ಸೊ ಅದಕ್ಕೆ ನಾನು ಬೆಟರ್ not speak. ಬೇರೆ ಲೀಡರ್ಸ್ ಇದ್ದಾರೆ, ಬೇರೆ ಇವ್ರನ್ನ ಸ್ಪೋಕ್ಸ್ಮನ್ಸ್ ಇದ್ದಾರೆ, ಅವ್ರ ಹತ್ರ ಮಾತಾಡಿ.
ಸಂತೋಷ್ ಪೋಸ್ಟ್ ಅನ್ನು ಹಾಕಿದ್ದಾರೆ.
ಈಗ.